ಹಳ್ಳಿ ಹುಡುಗಿ ಪ್ಯಾಟಿಗೆ ಬಂದಿತ್ತ, ಹಳ್ಳಿ ಹುಡುಗಿ ಪ್ಯಾಟಿಗೆ ಬಂದಿತ್ತ, ಅಲ್ಲಿಯಿಂದ ಬರುವಾಗಿಲ್ಲಿ ಏನು ಚಂದ ಕಾಣುತ್ತಿತ್ತ, ಅಲ್ಲಿಯಿಂದ ಬರುವಾಗಿಲ್ಲಿ ಏನು ಚಂದ ಕಾಣುತ್ತಿತ್ತ ಕಾಣುತ್ತಿತ್ತ ಕಾಣುತ್ತಿತ್ತ, ಕಳ್ಳೆ ಮಳ್ಳೆ ಆಡಿದ ಕರೆದಿತ್ತ. ಯಾರವ್ರು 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 ಯಾರವ್ರು? ಬಂಗಾರಿ, ಇದು ದಾರಿ.
ಗೊತ್ತೈತಿ.
ದಾರಿ ಮೇಲೆ ಸ್ವಲ್ಪ ಗಂಡಗ ಮರ್ಯಾದೆ ಕೊಟ್ಟು ಮಾತಾಡು.
ಹ್ಮ್
ನನ್ನ ನನ್ನೇನು ಗಂಡ ಅಂತ ತಿಳ್ಕೊಂಡು ಅಥವಾ ಗಂಡ ಗುಡು ಗುಡು ಗುಂಡ ಅಂತ ತಿಳ್ಕೊಂಡು?
ನಿನ್ನ ಗಂಡ ಅಲ್ಲ, ಗುಡುಗುಡು ಗುಂಡ ಲಡಬಡ ಬಂಡ, ನನ್ನ ಗಂಡ ಬಲು ಬಂಡ.
ಅವಮಾನ, ಭಯಂಕರ ಅವಮಾನ, ಸಹಿಸಲಾರ್ದಂಥ ಅವಮಾನ. ಯಾರ ಗಂಡಸರು ಬಂದು ನನ್ನ ಕಾಪಾಡಬಾರ್ದು ಅಯ್ಯಪ್ಪ.
ಏನಾತ ನಿನಗ?
ಬಂಗಾರಿ, ನಾ ಗಂಡಸರ ಹೌದಲ್ಲ?
ಹಿಂಗ್ಯಾಕೆ ಮಾತಾಡಕತ್ತೀಯ?
ಹೌದು ಬೇಡ, ಈಗ ಒಂದು ಹದಿನೈದು ಇಪ್ಪತ್ತು ದಿವಸ ಆತು ನಂದು ನನಗೆ ತಿಳಿದಂಗೆ ಆಗ್ಬಿಟ್ಟೈತಿ ನಾ ಗಂಡಸರ ಹೌದಾ ಅಲ್ಲ ಅಂತಂದು.
ಹಾ, ಅಯ್ಯೋ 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 ಅಯ್ಯೋ, ನೀನಂತ ಗಂಡಿದ್ರ ಮುಗ್ದ ನೋಡ್ ನನ್ನ ಬಾಳೆಯವ.
ಹೌದು, ನನ್ನಂಥ ಗಂಡ ಇದ್ದಿದ್ದಕ್ಕೆ ನಿನ್ನ ಬಾಳೆ ಬಚ್ಚೆ ಆಗೈತಿ. ಮತ್ತಾರ ಗಟ್ಟುಳು ಗಂಡಸರಾಗಿದ್ರ ನಿನ್ನ ಕಡ್ದ ಚರಗ ಚೆಲ್ತಿದ್ರು. ಲೇ, ತವ್ರ ಮನ್ಯಾಗದೇನಿ ತವ್ರ ಮನ್ಯಾಗದೇನಿ ಅಂತ ಇಷ್ಟರ ಹಾರಾಡ್ತಿಲ್ಲ ನೀನು.
ಹೌದು.
ಬರ ನಿಮ್ಮವನ್ ಬಾ, ನಮ್ಮ ಮನೆಗೂ ಬಾ, ಬಾ ನಮ್ಮೂರಿಗೆ ಬಾ.
ಏನ್ ಮಾಡ್ತಿ ಏನ್ ಮಾಡ್ತಿ?
ನಿಮ್ಮವನ್ ಕರೆ ನಾಯಿ ಚೂ ಬಿಡ್ತೀನಿ ನಿನಗೆ.
ಏಯ್, ನಿಮ್ಮೂರಾಗಂತಿ ಇಷ್ಟು ಹಾರಾಡ್ತೀಯಲ್ಲ ನೀನು?
ಏನು? ಹೌದು, ಏನು ಮಾಡ್ತಿ ಏನು ಮಾಡ್ತಿ?
ಬಾ ನಮ್ಮೂರಿಗೆ, ಬಾ ನಮ್ಮೂರಿಗೆ. ನೀನ್ ನಾವು ನಿನ್ನ ಬಿಳಿ ನಾಯಿ ಚೂ ಬಿಡ್ತೀನಿ.
ನೀವು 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 ಸಾಕಿರನು?
ನೀ ಒಬ್ಬನ ಸಾಕೇನ ಕರಿ ನಾಯಿ? ನಾನು ಒಂದು ಸಾಕಿನ ಬಿಳಿ ನಾಯಿ. ನನ್ನ ಬಿಳಿ ನಾಯಿ ಮುಂದೆ ನಿನ್ನ ಕರಿ ನಾಯಿ ಬಾಲ ಮುದ್ರಕೊಂಡು ಹಂಗ ಮಕ್ಕೊಂಡಿರ್ಬೇಕು. ನಮ್ಮೂರಿ ಬಾ ನಮ್ಮೂರಿ ಬಾ ಅಂತ ಹೊಯ್ಕೊಂತಿಯಲ್ಲ, ನಿಮ್ಮ ಊರಾಗ ಏನೈತಿ ಅಂತದಂತ ನಾ ಬರ್ಬೇಕು.
ಏನಿಲ್ಲ ಏನಿಲ್ಲ ಲೇ, ದೊಡ್ಡ ಜಮೀನ್ದಾರ ನಾವು, ದೊಡ್ಡ ದೇಶಗತಿ ಮಂತನ ನಮ್ಮದು.
ಏನೈತಿ ಏನೈತಿ ಹೇಳು.
ಹಾ, ಬಂಗಾರ ಗೂಟಕ್ಕೆ ಎಮ್ಮಿ ಕಟ್ಟಿದವ್ರು ನಾವು. ಹಾಂ ಹಾಂ ಎಮ್ಮಿ ಕಟ್ಟಿದವ್ರು ನಾವು.
ಬಂಗಾರ ಗೂಟಕ್ಕ
ನಮ್ಮ ಏನು ತಿಳ್ಕೊಂಡು ನಮ್ಮ ಆಸ್ತಿ ಎಲ್ಲೈತಿ, ಎಷ್ಟೈತಿ, ಹೆಂಗೈತಿ ಅಂತ ನಮಗ ಗೊತ್ತಿಲ್ಲ. ಹಾ, ಇಲ್ಲಿಂದ ರಾಣೆಬೆನ್ನೂರಿಗೆ ಹೋಗ್ಬೇಕಾದ್ರೆ ಎಡಕ ಬಲಕ ಹೊಲ ಅದಾವಲ್ಲ, ಅವೆಲ್ಲ ಯಾರು ಅಂತ ತಿಳ್ಕೊಂಡು?
ಯಾರು ಹಿರಿಯ?
ಯಾರು ಅವ ಅವೆಲ್ಲ ಅವ್ರವ್ರು ಅವು.
ಯಾರು
ಮತ್ತೆ ಈ ಕಡೆ ಹಾವೇರಿಗೆ ಹೋಗ್ಬೇಕಾದ್ರೆ ದೊಡ್ಡ ದೊಡ್ಡ ಆಫೀಸು, ದೊಡ್ಡ ದೊಡ್ಡ ಸರ್ಕಲ್ಲು, ದೊಡ್ಡ ದೊಡ್ಡ ಬಿಲ್ಡಿಂಗು, ಅವೆಲ್ಲ ಯಾರು ಅಂತ ತಿಳ್ಕೊಂಡು?
ಯಾರು ಯಾರು?
<laughs> ಯಾರು ಅವೆಲ್ಲ ಅವ್ರವ್ರು ಬೇಡ
ನಿನ್ನ ಮಾರಿಗೇಡಿ ಎಲ್ಲ ಅವ್ರದ ಅವ್ರವ್ರದ ಆದ್ರ ನಿಂದ ಅನ್ನೋದು ಏನೈತಿ?
ಐತಿ. ಆ ಕಡೆ ಈ ಕಡೆ ಬಿಟ್ಟು ನಡಕ್ಕೇನು ಕರೇ ರೋಡ್ ಹೊಕ್ಕತ್ತಲ್ಲ, ಅದೊಂದ ನಂದಲಿಯಪ್ಪ.
ಏ, ಅದು ಒಂದ ನಿಂದ ಆಗ ಸಾಧ್ಯ, ಮತ್ತೊಬ್ರದ್ದು ಆಗ ಸಾಧ್ಯ ಇಲ್ಲ.
ಕಾ ಏನ್ ಯಾಕ?
ಏ, ನಾ ನಿಮ್ಮ ಊರಿಗೆ ಬರಂಗಿಲ್ಲ. ನಮ್ಮ ಅವ್ವ ನಮ್ಮ ಅಪ್ಪಗಿರಾಕಿ ನಾನು ಒಬ್ಬಕೇ ಮಗಳು.
ಹಾ
ಹೆಣ್ಣಂದ್ರು ನಾನ, ಗಂಡ ಅಂದ್ರು ನಾನ.
ಯಪ್ಪ, ದೇವರಣಿ ಮಾಡಿ ಹೇಳ್ತೀನಿ, ಹೆಣ್ಣಂತೂ ಅಲ್ಲ ಅಲ್ಲ ನೀನು ಅಲ್ಲ, ದೇವರಣ್ಣ ಗಂಡ ನೀನು.
ನಾ ಮತ್ತೆ
ಸ್ವಲ್ಪ ನಿನ್ನ ಜಾತಕ ಕೊಡ್ತೀಯಾ?
ಎದಕ್ಕ
ಹೋಗಿ ತೋರಿಸ್ಕೊಂಬರ್ತೀನಿ ಅವ್ರು ಮೂರು ಮಂದಿಗೂ. ಹಾಂ, ಗಂಡನ ರಾಶಿ ಮೇಲೆ ಗಂಡ ಮಾಲಿ ಉಣ್ಣಾಕ ಕುಂತಿಲ್ಲ ಲೇ ಬೇಬರ್ಸಿ.
ನಮ್ಮಿಬ್ರು ಜಾತಕ ನೋಡತ್ ಕಸಾರ ಇವತ್ತು ಅವ್ರಿಬ್ರು.
ಹಾಂ, ಏನು
ಏ ಏನ ಮಾಡ್ಕೊಂಡು ತಿಂದ್ರೆ ಬಿದ್ರಕ್ ನೀನೇನು ಗಂಟು ಹೋಗುತ್ತೇನ?
ಅವ ಬಿದ್ದಿರ್ತಿದ್ ನಾನು. ಆದ್ರೆ ಮುಂಜಾನೆಯಿಂದ ಸಂಜೆ ಮಟ್ಟ ನೀನು ಕೈ ಬಾಯಿನ ಕೆಲಸ ಕೇಳ್ಬೇಕಲ್ಲೇ ನಿಮ್ಮ.
ಯವಿ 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 ಯವಿ.
ಹಾಂ
ಅಲ್ಲ, ಬರೀ ಕೈ ಬಾಯಿ ಕೆಲಸ ಕೇಳಕ ಹಿಂಗ ಮಾಡ್ತಿದಿ, ಇನ್ನು ಹಗಲು ರಾತ್ರಿ ನಿನ್ನ ಉಪದ್ರ ನಾ ಹೆಂಗ ಸಹಿಸ್ಬೇಕು?
ಯಪ್ಪಾ, ನನ್ನ ಉಪದ್ರ ನಿನಗಾತ? ಅಲ್ಲಿ ವಿಚಾರ ಮಾಡು. ಮುಂಜಾನಿಂದ ಸಂಜೆ ಮಟ್ಟ ಕತ್ತಿ ದುಡ್ದಂಗೆ ದುಡಿತೀನಿ. ಹಾಂ, ಮುಂಜಾನೆ ಹೋಗಿ ಕಸ ಹೊಡೆಸ್ತಿದ್ದಿ, ಮಧ್ಯಾಹ್ನ ಕಸ ಹೊಡೆಸ್ತಿದ್ದಿ, ರಾತ್ರಿ ಕಸ ಹೊಡೆಸ್ತಿದ್ದಿ, ಕಸ ಹೊಡೆದು ಹೊಡೆದು ಕೈ ಮೇಲೆ ಎತ್ತಾಗ ಬರುವಲ್ತ ನೋಡಿ ಹಂಗಾಗೈತಿ. ಅಲ್ಲ ವಿಚಾರ ಮಾಡು ಅಂತ ಅದು ನನ್ನ ಉಪದ್ರ ನನಗೆ ಯಾವಾಗ ಆತು, ಎಷ್ಟೊತ್ತಿನಾಗ ಆತು, ಎಲ್ಲಿ ಆತು ತೋರಿಸ್ಕೊಡು.
ಏ ಏ ನಿಂಗೆ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಐತೇನ ಅಂತೀನಿ ನಾ ನಿನಗ.
ಆ ತೂ ಹಂಗೆ ಹೇಳ್ತೀಯಲ್ಲ. ಆ ನಾಚಿಕೆ ಮಾನ ಮರ್ಯಾದೆ ಇದ್ದಿದ್ರೆ ನಾನ್ಯಾಕೆ ಇಲ್ಲಿ ಬರ್ತಿದ್ದೆ ಅತ್ತಿ ಮನೆಗೆ ಹಳೆತನಕ? ತತ್ ನಿಮ್ಮವ್ರು ನಿಮ್ಮ ಆಸ್ತಿಗೆ ಬೆಂಕಿ ಹತ್ಲಿ
ಹೂವಾ, ನಮ್ಮ ಆಸ್ತಿಗೆ ಅದಕ್ಕೆ ಬೆಂಕಿನ ನಿಮ್ಮ ಆಸ್ತಿ ಹಚ್ಕೋ ಹೋಗ.
ಕ
ನಮ್ಮ ಆಸ್ತಿ ನಮ್ಮ ಹತ್ರ ಇದ್ರ ನಿಮ್ಮ ಅಂತಾರ ಮಸ್ತ್ ಮಂದಿ ನಡಿಯ.
ಒನ್ ಮೂರು ಒನ್ ಮೂರು ಒನ್ ಮೂರು ಇನ್ನೊಂದು ಸರಿಯೇನು?
ನಮ್ಮ ಆಸ್ತಿ ನಮ್ಮ ಹತ್ರ ಇದ್ರ ಏಯ್ ನಿಮ್ಮ ಅಂತಾರ ಮಸ್ತ್ ಮಂದಿ ನಡಿಯ.
ನಿಮ್ಮ ಆಸ್ತಿ ನಿಮ್ಮ ಹತ್ರ ಇದ್ರೆ ನಮ್ಮಂಥವ್ರು ಮಸ್ತ್ ಮಂದಿ ಬರ್ತೇನೆ ಹಂಗಾರೆ. ನಮಸ್ಕಾರ.
ಅಷ್ಟು ಸರಳ ಬಿಟ್ಟನೆ ನಿನಗ.
ಯಾಕ
ಅರ್ಬಿ ಒಕ್ಕೊಡಮ ಅಂತ ಹೇಳ್ದ ಒಕ್ಕೊಡ ಮಂದೇನ?
ಏಯ್ ಒಕ್ಕೊಂಬದೈತ್ ನೋಡ.
ಸವಕಾರದಿಂದ ಕಷ್ಟ ಹಚ್ಚಿತಿಕ್ಕಿ ಅಂದ್ಕೊಂದಿಷ್ಟು ತಿಕ್ಕಿ.
ಹಾ, ನಾನು ಒಬ್ಬಂದಕ್ಕೆ ಯಾಕ ನಿಂದಕ್ಕೂ ತಿಕ್ಕೇನಿ.
ಹ್ಮ್
ಮನೆಗೆ ಹೋಗಿ ನೋಡು, ನಿನ್ನ ಲಂಗ ಚಿನ್ನ ಛಿದ್ರ ಆಗ್ಬಿಟ್ಟೈತಿ.
ಅಂದ್ರೆ ನೀ ಹರ್ಕೊಂಡ್ ಬಂದೇನ?
ಮೊದಲೇನು ಸುದ್ದಿ ಇತ್ತನ ಅದು?
ನೀ ಪುಟ್ಟ ಬರ ಹರ್ದೇನ?
ಮಸಿಯರಿ ಬಿಲ್ಲ ಮಸಿಯರಿ ಬಿಲ್ಲ ಅಂತ ಹೊಯ್ಕೊಂತಿದ್ದಿ. ಮಸಿಯರಿ ಮಾಡುವಾಗ ಲೇ ತಾಳಿ ಕಟ್ಟಿದ ಗಂಡ ನಾನು, ನನಗ ತಿರುತಿರುಗಿ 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 ಮಾತಾಡ್ತಿ.
ಏ ನಾ ಬರಂಗಿಲ್ಲ ನಡಿಯ. ನೀ ಅಷ್ಟು ನಿಗ್ರ ನಿಗ್ರಿ ನಿಗ್ರ ನಿಗ್ರಿ ಮಾತಾಡಕತ್ತೀಯ? ಏನ ಕಾಸಗಲ ಕಟ್ಟಿಲ್ಲ, ತಾಳಿ ತಾಳಿ ಕಟ್ಟದ ಗಂಡ ನಾನು ಅಂತೀಯಲ್ಲ.
ಕಾಸಾಗಲ್ಲ ಮತ್ತಿನ್ನೇನು ಎಲ್ಲರೂ ಇಷ್ಟಿಟ್ಟಾಗಲ ಇರ್ತಾವನು.
ಹ್ಮ್ ಇರ್ತಾವಲ್ಲ.
ಬಾ ಹಂಗಾರೆ ಇವತ್ತು ಸೀದಾ ಮನೆಗೆ ಹೋದವನ ಡ್ರಮ್ಮಿನ ತಳ ಬಿಚ್ಚಿಸಿ ಒಂದೆರಡು ಕಬ್ಬಣ ಬುಟ್ಟಿ ಅಂತ ಮಾಡಿಸ್ಕೊಡ್ತೀನಿ, ಕಟ್ಕೊಂಡು ಹೋಗಿ ಓಣ್ಯಾಗ ಎಲ್ಲ ತೋರಿಸ್ಕೊಂಡ್ ಬರುವಂತೆ ಅಂತ. ನೋಡ್ರಿ ಅವ್ವ ನಂದು ಈಟಾಗಲ ಐತಿ, ನೋಡ್ರಿ ಅವ್ವ ನಂದು ಈಟಾಗಲ ಐತಿ.
ಏ ಏನ ಏಯ್ ನಾ ಬರಂಗಿಲ್ಲ.
ತಾಳಿ ತಾಳಿ
ಮದ್ವೆಕ್ಕಿಂತ ಮೊದಲು ನಮ್ಮ ಅಪ್ಪಗೆ ನೀ ಏನು ಮಾತು ಕೊಟ್ಟಿದ್ದಿ?
ಏನು ನೂರ ಎಂಟು ಮಾತು ಕೊಟ್ಟಿರ್ತೀನಿ ನಾನು, ಆದ್ರೆ ಶ್ಯಾಮನಂಗಲ್ಲ ನಾನು.
ಹ್ಮ್
ಮಾತು ಕೊಟ್ಟ ಮೇಲೆ ಮುಗಿದು ಹೋತು ಹೋಗದ.
ಏಯ್ ನಮ್ಮ ಅಪ್ಪಗೆ ನೀ ಏನು ಮಾತು ಕೊಟ್ಟಿದ್ದಿ?
ಹಾಂ
ನಿಮ್ಮ ಮಗಳಿಗೆ ಸೊಂಟಕ್ಕೊಂದು ಡಾಬ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಿ.
ಹೋಗೋ ಅವನು ಅವನು ಮದುವೆ ಆಗೈತೆ ಆಗೈತಿ, ನಿನ್ನ ಸೊಂಟ ತಳ್ತೇನೆ ಸಿಕ್ಕಿಲ್ಲ ನನಗೆ.
ನೀ ಹಿಡಿದ್ರ ಬರ್ತತಿ, ಅದೇ ಹಿಡಿಯಂಗೆ ಇಲ್ಲಿ ನೀನು ಸೊಂಟ ತೊಳ್ತೀನ, ಅದು ಹೋಗ್ಲಿ ಬಿಡು.
ಅಲ್ಲಿ ಮಟ್ಟ
ಮತ್ತೆ ನನಗೊಂದು ಲೋಲಕ್ಕ ಮಾಡಿಸ್ಕೊಡ್ತೀನಿ ಅಂದಿದ್ದಿ.
ಯಪ್ಪಾ ಮದುವೆ ಆಗೈತೆ ಆಗೈತಿ, ನನ್ನ ಪಾಲಿಗೆ ಲವ್ ಲಾಕ್ ಆಗಿಬಿಟ್ಟೈತಿಲ್ಲ ಯಪ್ಪ.
ಏ ನೀ ಯಾವಾಗ ಇಷ್ಟು ಮಾತಾಡ್ತಿ, ಹೆಚ್ಚಿಗೆ ಮಾತಾಡಕ್ ಹೋಗ್ಬೇಡ.
ಏನು
ನಾ ಬರಂಗಿಲ್ಲ ನಿಮ್ಮ ಊರಿಗೆ, ನೀನ ಬರ್ಬೇಕು ನಮ್ಮ ಮನೆಗೆ.
ನಾವಲ್ಯ ನಾವಲ್ಯ ನೀನ ಬೇಕಾದ್ರೆ ನಮ್ಮ ಊರಿಗೆ ಬಾಲೇ.
ನಾ ಬಿಡಂಗಿಲ್ಲ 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 ಅಂದೆ.
ನಾವಲ್ಯಾಗ ಅಲ್ಲೋ.
ನಾ ಬಿಡಂಗಿಲ್ಲ ನಾ ಬಿಡಂಗಿಲ್ಲ ನೋಡಿ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ.
ನಾ ಬರತೇನಂದರ ತೆರೆದಿಟ್ಟಿರ್ತಾಳ ಇವರ ಮನೆಯ ಬಾಗಿಲ.
ಎಬಸ್ ಎಬಸ.
ವಾಟಿಕ ಶಾಂಪು ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನಾರ ತವ ಕೂದಲ. ನಾ ಬರತೇನಂದರ ತೆರೆದಿಟ್ಟಿರತಳ ಅವರ ಮನೆಯ ಬಾಗಿಲ. ಕೆಂಪಾನ ಎಣ್ಣಿಗಿ ನೆಪ್ಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿವಾಕಿ. ವಾಟಿಕ ಶಾಂಪು ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನಾರ ತವ ಕೂದಲ, ಏನ ಚಂದನಾರ ತವ ಕೂದಲ. ನಡೆದೈತಿ ಸಣ್ಣಂಗ ಲವ್ ಸ್ಟೋರಿ, ಮನಸ್ಸ ಕತ್ತಾಳ ಈ ಚೋರಿ. ಗೆಜ್ಜೆ ಕಟ್ಟಕೊಂಡ ಹೆಜ್ಜೆ ಇಡತಾಳ ನೆಲ ಅನ್ನುವಂಗ ಸೋಸ್ವಾರಿ. ನಡೆದೈತಿ ಸಣ್ಣಂಗ ಲವ್ ಸ್ಟೋರಿ, ಈ ಪೋರಿ. ಗೆಜ್ಜೆ ಕಟ್ಟಕೊಂಡ ಹೆಜ್ಜೆ ಇಡತಾಳ ನೆಲ ಅನ್ನುವಂಗ ಸೋಸ್ವಾರಿ. ಬಡಿವಾರ ಮಾಡ್ತಾಳ ಬರ್ಚೇರಿ, ಗುಣದಾಗ ಅಪ್ಪಟ ಬಂಗಾರರಿ. ಬಂಗಾರ ವರನ ಸಿಂಗಾರಕ್ಕೇನು ಕಡಿಮೆ ಇಲ್ಲದಂಗ ಬೆಳೆದಾಳರಿ. ನಿನ್ನ ಗದ್ದ ನೋಡಿದರ ನಿನ್ನ ಗದ್ದ ನೋಡಿದರ ಮುತ್ತಾಡುವಂಗ ಅಕ್ಕೈತಿ ಬಂಗಾರಿ ಹೆಂಗ ಮಾಡಲಿ. ನಿನ್ನ ಗದ್ದ ನೋಡಿದರ ಮುತ್ತಾಡುವಂಗ ಅಕ್ಕೈತಿ ಬಂಗಾರಿ ಹೆಂಗ ಮಾಡಲಿ. ಕೆಂಪನ ಹೆಣ್ಣಿಗೆ ನೆಪ್ಪಿಗೆ ಬರುವಾಗಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿವಾಕಿ. ವಾಟಿಕ ಶಾಂಪು ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನಾರ ತವ ಕೂದಲ, ಏನ ಚಂದನಾರ ತವ ಕೂದಲ.